ಮಾಜಿ ಸಚಿವ ಹಾಗೂ ಶಾಸಕ ಎಚ್ ಡಿ ರೇವಣ್ಣ ಅವರು ನ್ಯಾಯಾಂಗ ಬಂಧನದಿಂದ ಬಿಡುಗಡೆಗೊಂಡ ಹಿನ್ನೆಲೆಯಲ್ಲಿ ಮದ್ದೂರು ಪಟ್ಟಣದ ಸಂಜಯ್ ವೃತ್ತದ ಬಳಿ ಜೆಡಿಎಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಮಾರ್ಸಿಂಗ್ನಳ್ಳಿ ಶಿವನಂಜಪ್ಪ ಅವರು ಮಂಗಳವಾರ ಸಂಜೆ ಐದು ಗಂಟೆಯಲ್ಲಿ ಮಾತನಾಡಿ, ಎಚ್ ಡಿ ರೇವಣ್ಣ ಅವರು ಯಾವುದೇ ತಪ್ಪನ್ನ ಮಾಡದಿದ್ದರೂ ಕಾಂಗ್ರೆಸ್ ಸರ್ಕಾರ ಅವರನ್ನ ಅನಗತ್ಯವಾಗಿ ಪೆನ್ಡ್ರೈವ್ ಪ್ರಕರಣದಲ್ಲಿ ಸಿಲುಕಿಸಿ ಸೆರೆವಾಸ ಅನುಭವಿಸುವಂತೆ ಮಾಡಿರುವುದು ಸರಿಯಲ್ಲ. ಈ ಪ್ರಕರಣವನ್ನು ಎಸ್ಐಟಿಯಿಂದ ಸಿಬಿಐ ತನಿಖೆಗೆ ವಹಿಸಿದರೆ ಸತ್ಯಾಂಶ ಹೊರಬೀಳಲಿದೆ. ಕಾಂಗ್ರೆಸ್ ಸರ್ಕಾರ ಎಚ್ ಡಿ ದೇವೇಗೌಡರ ಕುಟುಂಬವನ್ನು ಅಣಿಯಲು ಇಂತಹ ನೀಚ ಕೃತ್ಯಕ್ಕೆ ಮುಂದಾಗಿರುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಅಪ್ಪುಪಿಗೌಡ, ರಮೇಶ್, ಮಹೇಶ್ ಸೇರಿದಂತೆ ಹಲವರಿದ್ದರು.
ಮಾಡಿ ಅವ್ರನ್ನ ಇಷ್ಟು ದಿನ ಜೈಲಲ್ಲಿ ಹಾಕ್ತಿದ್ರು. ಇದನ್ನ ನಾವೆಲ್ಲ ಖಂಡಿಸಿ ಈ ದಿನ ನಮ್ಮ ಮಾಜಿ ಸಚಿವರಿಗೆ ಬಿಡುಗಡೆ ಭಾಗ್ಯ ಸಿಕ್ಕಿರೋದ್ರಿಂದ ನಾವೆಲ್ಲರೂ ಅವ್ರಿಗೆ ಶುಭವಾಗಲಿ, ಒಳ್ಳೇದಾಗಲಿ ಅಂತ ಮದ್ದೂರು ಜೆ ಡಿ ಎಸ್ ಪರವಾಗಿ ಅವ್ರನ್ನ ಕೇಳ್ಕೊತಾ ಇದ್ದೀವಿ.
ಕಿಡ್ನಾಪ್ ಪ್ರಕರಣ ಅಂತ ಹೇಳಿ ಎಚ್ ಡಿ ರೇವಣ್ಣವ್ರನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಅವ್ರನ್ನ ನ್ಯಾಯಾಂಗಕ್ಕೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರು. ಇತ್ತೀಚಿನ ದಿನಗಳಲ್ಲಿ ನನ್ನ ಕಿಡ್ನಾಪ್ ಮಾಡಲಿಲ್ಲ, ನಾನು ನಮ್ಮ ನೆಂಟರ ಮನೇಲಿದ್ದೆ ಅಂತೇಳಿ ಆ ಸಂತ್ರಸ್ತೆ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರ ಅಭಿಪ್ರಾಯನ ಹೇಳವ್ರೆ. ಹಾಗಾಗಿ ಧರ್ಮಕ್ಕೆ ಅಥವಾ ಸತ್ಯಕ್ಕೆ ಸಂದ ಜಯ ಈ ಬೇಲಾಗಿರುವಂಥದ್ದು ಎಚ್ ಡಿ ರೇವಣ್ಣ ಅವ್ರಿಗೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಸತ್ಯವ ಯಾರ ಕೈಯಿಂದ ಕಟ್ಟಾಕೋಕ್ಕಾಗೋದಿಲ್ಲ. ಹಾಗಾಗಿ ಎಚ್ ಡಿ ರೇವಣ್ಣ ತಪ್ಪು ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಅವರು ಸಮಸ್ಯೆಯಿಂದ ಹೊರಬರ್ತಾರೆ ಅನ್ನುವಂಥ ಅಭಿಪ್ರಾಯ ಮತ್ತು ಅಭಿಲಾಷೆನ ಇಟ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ.
ಏನು ಕುತಂತ್ರ ರಾಜಕೀಯದಲ್ಲಿ ಈ ದಿನ ನಮ್ಮ ರಾಜ್ಯದ ಒಬ್ಬ ಪ್ರಮುಖ ಮುಖಂಡರು ಒಕ್ಕಲರ ನಾಯಕರಾಗಬೇಕು ಅಂತೇಳಿ ಏನ್ ಕುತಂತ್ರ ಮಾಡಿದ್ರು, ಆ ಕುತಂತ್ರ ಯಾವತ್ತೂ ನಡೆಯಲ್ಲ. ಯಾವತ್ತಿದ್ರು ನಮ್ಮ ಒಕ್ಕಲಿಗರ ನಾಯಕರು ದೇವೇಗೌಡರೇ ಹೊರತು ಕುಮಾರಣ್ಣೇ ಹೊರತು ಇನ್ನೊಬ್ರು ಆಗಕ್ಕೆ ಸಾಧ್ಯನೇ ಇಲ್ಲ. ದಯಮಾಡಿ ಇದನ್ನ ಇವತ್ತು ಏನು ನಮ್ಮ ರೇವಣ್ಣ ಅವ್ರಿಗೆ ಜಯ ಸಿಕ್ಕಿದೆಯೋ, ಏನು ನ್ಯಾಯಕ್ಕೆ ಸತ್ಯ ಸತ್ಯಕ್ಕೆ ನ್ಯಾಯ ಸಿಕ್ಕಿದೆಯೋ, ಇದೇ ಕಾರಣ. ಇನ್ನು ಮುಂದಕ್ಕೆ ಅವ್ರಿಗೆ ಯಾವತ್ತಿದ್ರು ಇದೇ ಸೋಲಾಗತ್ತೆ. ಯಾವತ್ತಿದ್ರು ದೇವೇಗೌಡರೇ ನಮ್ಮ ಒಕ್ಕಲಿಗರ ನಾಯಕರು.
ರಾಜಕೀಯ ದುರುದ್ದೇಶದಿಂದ ಮಾಜಿ ಪ್ರಧಾನಮಂತ್ರಿಗಳನ್ನ ಮನೆಯನ್ನ ಆ, ಒಂದು ಇಕ್ಕಟ್ಟಿಗೆ ಸಿಗಿಸ್ಬೇಕು ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು ಅವ್ರಿಗೆ ಚ್ಯುತಿ ತರೋಕೆ, ದೇವೇಗೌಡರ ಕುಟುಂಬಕ್ಕೆ ಚ್ಯುತಿ ತರೋಕೆ ಅಂತ ಹೊರಟಿದ್ರು. ಆದ್ರೆ ಸತ್ಯ ಸ- ಸತ್ಯವನ್ನ ನಂಬಿರುವಂತ ದೇವೇಗೌಡರ ಕುಟುಂಬ ಎಂದಿಗೂ ಅನ್ಯಾಯ ಯಾರಿಗೂ ಮಾಡೋಕ್ ಹೋಗುದಿಲ್ಲ. ಯಾರು ಅನ್ಯಾಯ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗ್ಲಿ ಅಂತಾನೆ ಅವರು ಬಯಸ್ತಾರೆ. ಆದ್ರೆ ಈ ರಾಜಕೀಯನ ಮಧ್ಯೆ ತಗೊಂಬಂದು ಒಂದು ಹೆಣ್ಮಗುನ ಕರ್ಕೊಬಂದು ಮಧ್ಯದಲ್ಲಿ ಸಿಗಾಕ್ಸ್ಕೊಂಡು ರಾಜಕೀಯ ಮಾಡೋದು ರಾಜಕೀಯ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ. ಆದ್ರಿಂದ ಸತ್ಯಕ್ಕೆ ಯಾವತ್ತಿದ್ರೂ ಜಯ ಇರ್ತದೆ. ದೇವೇಗೌಡರು ಯಾವಾಗ್ಲೂ ದೇವ್ರನ್ನ ನಂಬಿದ್ದಾರೆ. ಆ ದೇವರು ಖಂಡಿತವಾಗ ಅವ್ರ ಕುಟುಂಬನ ಕಾಪಾಡ್ತಾನೆ. ಯಾರೇ ಏನೇ ಮಾಡಿದ್ರು.